ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ ಸ್ನೇಹಿತರೆ. ನಮ್ಮ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರ ನವಕರ್ನಾಟಕ VRW URW MRW ರಾಜ್ಯ ಒಕ್ಕೂಟದ ವತಿಯಿಂದ ಒಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ. ಅದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇರೋರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಲೈಕ್ ಮಾಡಿ ಪ್ರತಿದಿನ ವಿಶೇಷ ಚೇತನರ ವಾರ್ತೆಯನ್ನು ವೀಕ್ಷಿಸಿ. ತಮಗೆಲ್ಲ ಗೊತ್ತಿರುವ ಹಾಗೆ ಸುಮಾರು ಡಿಸೆಂಬರ್ 3ನೇ ತಾರೀಕಿನಿಂದ ನವಕರ್ನಾಟಕ ಸಂಸ್ಥಾಪಕ ಅಧ್ಯಕ್ಷರು ಮತ್ತು ರಾಜ್ಯಾಧ್ಯಕ್ಷರು ಹಾಗೂ ವಿವಿಧ ಪದಾಧಿಕಾರಿಗಳು ಈ ನಮ್ಮ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರ ಸೇವಾ ಭದ್ರತೆ ಅಂದರೆ ಕನಿಷ್ಠ ವೇತನ ಕುರಿತು ಸಾಕಷ್ಟು ಹೋರಾಟವನ್ನು ಮಾಡಿದರು. ಆ ಹೋರಾಟದ ಫಲವಾಗಿ ಕನಿಷ್ಠ ವೇತನದ ಫೈಲನ್ನು ತಯಾರಿಸುವ ಮೂಲಕ ರಾಜ್ಯ ಸರ್ಕಾರಕ್ಕೆ ಅದನ್ನು ಸಲ್ಲಿಕೆ ಮಾಡಲು ತುಂಬ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಇವತ್ತು ಅದರ ಒಂದು ಭಾಗವಾಗಿ ಒಂದು ಬಿಗ್ ಅಪ್ಡೇಟ್ ಇದೀಗ ತಾನೇ ಸನ್ಮಾನ್ಯ ಸಂಸ್ಥಾಪಕ ಅಧ್ಯಕ್ಷರು ನೀಡಿದ್ದಾರೆ ಸ್ನೇಹಿತರೆ. ಆ ಒಂದು ಅಪ್ಡೇಟ್ ಏನಿದೆ ಅಂತ ಹೇಳ್ಬಿಟ್ಟು ನಿಮಗೆ ಓದ್ತಾ ಹೋಗ್ತೀನಿ. ಮುಂದುವರೆದ ಭಾಗವಾಗಿ ಇನ್ನು ಕೆಲವೇ ನಿಮಿಷಗಳಲ್ಲಿ ಅಥವಾ ಕೆಲವೇ ಗಂಟೆಗಳಲ್ಲಿ ಅವರು ನಮಗೆ ಮತ್ತೊಂದು ವಿಡಿಯೋವನ್ನು ಕಳಿಸಲಿದ್ದಾರೆ. ಅದರ ಬಗ್ಗೆಯೂ ಕೂಡ ನಿಮಗೆ ಸುದ್ದಿಯನ್ನು ಮಾಡ್ತಾ ಹೋಗ್ತೀನಿ. ಅವರು ಏನಂತ ಹೇಳಿದ್ದಾರೆ ಅಂದರೆ, ಮಾನ್ಯ ಸರ್ಕಾರದ ಕಾರ್ಯದರ್ಶಿಯವರು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯವರು ಕಳೆದ 15 ದಿನಗಳಿಂದ ರಜೆ ಮೇಲೆ ಇದ್ದರು. ಹೀಗಾಗಿ ಕಡತಕ್ಕೆ ಅನುಮೋದನೆ ಸಿಕ್ಕಿರಲಿಲ್ಲ. ರಾಜ್ಯ ಸಮಿತಿ ಮುಖಂಡರು ಇಂದು ಮಧ್ಯಾಹ್ನ ಅವರ ಕಚೇರಿಯಲ್ಲಿ ಅವರಿಗೆ ಭೇಟಿಯಾಗಿ ತಮ್ಮ ಕನಿಷ್ಠ ವೇತನ ಪ್ರಸ್ತಾವನೆಗೆ ಅನುಮೋದನೆ ನೀಡಿ ಅಂತ ಹೇಳ್ಬಿಟ್ಟು ಕೇಳಿಕೊಂಡಾಗ, ಆರ್ಥಿಕ ಇಲಾಖೆಗೆ ಕಳಿಸಬೇಕಾಗಿ ವಿನಂತಿ ಮಾಡಿದಾಗ ತಕ್ಷಣ ಅದಕ್ಕೆ ಸ್ಪಂದಿಸಿದ ಅವರು ಪ್ರಸ್ತಾವನೆಯನ್ನು ಆಡಳಿತಾತ್ಮಕವಾಗಿ ಅನುಮೋದನೆ ನೀಡಿ ಆರ್ಥಿಕ ಇಲಾಖೆಗೆ ಕಳಿಸಿಕೊಟ್ಟಿದ್ದಾರೆ. ಒಂದು ಹಂತದ ಹೋರಾಟ ಯಶಸ್ವಿಯಾಗಿ ಇವತ್ತಿಗೆ ಮುಗ್ದಿದೆ. ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಪಡೆಯುವ ಎರಡನೇ ಹಂತದ ಹೋರಾಟಕ್ಕೆ ನಮ್ಮ ನಿಮ್ಮೆಲ್ಲರ ನಿರಂತರ ಪ್ರಯತ್ನ ಮುಂದುವರೆದಿದೆ. ಟೀಕೆ ಟಿಪ್ಪಣಿ ಮಾಡುತ್ತಾ ರಾಜ್ಯದ ಕಾರ್ಯಕರ್ತರಿಗೆ ದಾರಿ ತಪ್ಪಿಸುತ್ತಿರುವ ಮಹಾನುಭಾವರು ಆರ್ಥಿಕ ಇಲಾಖೆಗೆ ಹೋಗಿ ಸತ್ಯಾಸತ್ಯತೆ ತಿಳಿದುಕೊಳ್ಳಬೇಕೆಂದು ಸಂಸ್ಥಾಪಕ ಅಧ್ಯಕ್ಷರಾದ ಡಾಕ್ಟರ್ ಅಂಬಾಜಿ ಮೇಟಿ ಅವರು ಒಂದು ವಾಟ್ಸಪ್ ಸಂದೇಶದ ಮೂಲಕ ಎಲ್ಲರಿಗೂ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಏನೇ ಆಗಲಿ ಸ್ನೇಹಿತರೆ, ನಮ್ಮ ಈ ಒಂದು ಹೋರಾಟದ ಯಶಸ್ವಿಯಾಗಿ ಇಂದು ಆರ್ಥಿಕ ಇಲಾಖೆಗೆ ನಮ್ಮ ಕನಿಷ್ಠ ವೇತನದ ಫೈಲ್ ಹೋಗಿರೋದು ತುಂಬ ಸಂತೋಷದ ವಿಷಯ. ಇದೇ ರೀತಿ ತಮ್ಮೆಲ್ಲರ ಸಹಕಾರ, ತಾಳ್ಮೆ ಮುಂದುವರಿಲಿ. ಮತ್ತು ಈಗೇನು ನಮ್ಮ ಒಂದು ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರ ಕನಿಷ್ಠ ವೇತನ ಕುರಿತು ಹೋರಾಟವನ್ನು ಮಾಡ್ತಾ ಇರ್ತಕ್ಕಂಥ ನವಕರ್ನಾಟಕದವರಿಗೆ ತಾವೆಲ್ಲರೂ ಕೂಡ ಸಾವಕಾಶವಾಗಿ ಅವರಿಗೆ ಸಮಾಧಾನದಿಂದ ಅವರನ್ನು ಗಮನಿಸಿ ಅವರಿಗೆ ಬೆಂಬಲವನ್ನು ನೀಡಬೇಕು. ಮತ್ತು ತಾವೆಲ್ಲರೂ ಕೂಡ ಯಾವುದೇ ಅನುಮಾನಾಸ್ಪದ ಚರ್ಚೆಯನ್ನು ಮಾಡದೆ ಅವರು ಏನು ಕಾಲ ಕಾಲಕ್ಕೆ ಕರೆಯನ್ನು ಕೊಡ್ತಾರೆ ಅದನ್ನು ತಾವೆಲ್ಲ ಸ್ವೀಕರಿಸಿ ಮುಂದಿನ ಒಂದು ಹೋರಾಟಕ್ಕೆ ತಾವೆಲ್ಲ ತಯಾರಾಗಿರಬೇಕು. ಯಾಕಂದರೆ ಈಗ ಕನಿಷ್ಠ ವೇತನದ ಫೈಲು ಸರ್ಕಾರದ ಅಂಗಳಕ್ಕೆ ಹೋಗಿದೆ. ಅಲ್ಲಿ ಅನುಮೋದನೆ ಪಡೆದ ತಕ್ಷಣ ಅದನ್ನು ಅನೌನ್ಸ್ ಮಾಡಲಾಗ್ತದೆ. ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ಶಾಂತ ರೀತಿಯಿಂದ ಇರಬೇಕು, ಯಾವುದೇ ಗಾಳಿ ಮಾತಿಗೆ ಕಿವಿ ಕೊಡಬಾರ್ದು ಅಂತ ಹೇಳ್ಬಿಟ್ಟು ಮನವಿಯನ್ನು ಮಾಡ್ತಾಯಿದ್ವಿ. ಈ ಕುರಿತು ಹೆಚ್ಚಿನ ಅಪ್ಡೇಟನ್ನು ನಮ್ಮ ಚಾನಲ್ನಲ್ಲಿ ತಾವು ಮುಂದಿನ ವಿಡಿಯೋದಲ್ಲಿ ವೀಕ್ಷಿಸಬಹುದು.